ವಿನಯ ಒಕ್ಕುಂದವರ ಒಂದು ಚಿಕ್ಕ ಕವನವನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ವಿನಯ ಒಕ್ಕುಂದ ನಿಮ್ಗೆಲ್ಲ ಗೊತ್ತು, ನಮ್ಮ ನಡುವಿನ ಬಹಳ ಸಂವೇದನಾಶೀಲ ಕವಯತ್ರಿ ಮತ್ತು ಲೇಖಕಿ. ವಿನಯ ಒಕ್ಕುಂದ್ ಹೇಳ್ತಾರೆ, ಮೌನ ಮಹಾಪಾಪ ಅಂತ ಹೇಳ್ತಾರೆ ಅವರ ಕವನದ ಶೀರ್ಷಿಕೆ. ಮೌನ ಸದ್ಯ ನನ್ನ ಕೊರಳನ್ನು ಕುಣಿಕೆಯಿಂದ ಪಾರು ಮಾಡಬಲ್ಲದು, ಆದರೆ ಒಳಗೆ ಲಾಡಿಯಾಡುವ ಲಾವಾರಸವನ್ನು ಎಂದಿಗೂ ತಣಿಸಲಾರದು. ಮೌನ ನನ್ನ ಬಟ್ಟಲಿಗೆ ಅನ್ನ ಕೊಡಬಹುದು ಮುಫತ್ತಾಗಿ, ಆದರೆ ಯಾತನೆಯಿಂದ ಪಾರುಗಾಣಿಸದು. ಮೌನ ಹೆಗಲಿಗೆ ಜರಿಶಾಲನ್ನು, ಕೈಗೆ ಸನ್ಮಾನ ಪತ್ರವನ್ನು ಕೊಡಬಹುದು, ಆದರೆ ಲಜ್ಜೆಗೆಟ್ಟು ಕೇಡು ಸಂಧಾನಕ್ಕೆ ಸಂದು ಹೋದ ಆತ್ಮದ ಮರ್ಯಾದೆ ಕಾಯುವ ಕಫನ್ನಿನ ಬಟ್ಟೆಯೂ ಆಗಲಾರದು. ಮೌನ ನಮ್ಮಷ್ಟಕ್ಕೆ ನಾವಿರುವ ಸಭ್ಯತೆಯ ಸೋಗು ಕೊಡಬಹುದು, ಆದರೆ ಒಳಗೊಳಗೆ ಅರೆಬೆಂದು ಹಳಸಿದ ಜೀವತ್ರಾಣವನ್ನೆಂದೂ ಮರಳಿಸದು. ಮೌನ ಹರಳುಗಟ್ಟಿದೆ, ಒಳಹೊಕ್ಕು ಪ್ರಾಣವ ಹನನ ಮಾಡಿದೆ. ಉಪ್ಪು ನೀರು ಕುದಿಯೊಡೆದರೂ ತಣ್ಣಗಿದೆ ಕಣ್ಣೀರು. ನನ್ನ ಮುದ್ದು ದೇಶವೇ, ನಿನ್ನ ಮೇಲಾಡುವ ಗಾಳಿ ಎಲೆಯಾಣೆ, ಎಲ್ಲರೆಲ್ಲರ ಉಸಿರು ತಾಕಿ ಜುಂಬೆನ್ನುವ ತ್ರಿವರ್ಣದಾಣೆ, ಮಕ್ಕಳ ನೆತ್ತರಂಟಿದ ಹಾದಿಯಾಣೆ, ಈ ಜವುಳು ಸವುಳಿನ ದುರ್ಭರ ದಿನಗಳಲ್ಲಿ ಮೌನ ಒಂದು ಮಹಾಪಾಪ. ಕಾನ್ಸಂಟ್ರೇಷನ್ ಕ್ಯಾಂಪಿನಿಂದ ಕವಿ ಹೇಳುತ್ತಿದ್ದಾನೆ, ನೊಂದವರ ಧ್ವನಿಯಾಗದ ಮೌನ ಮಹಾಪಾಪ.